ಡಾಕ್ಟರ್.
ಹಲೋ ಪರೀಕ್ಷಿತ್. ಹಾ, ನಾನು ಅದೇ ಪಾಸ್ಪೋರ್ಟ್ ವೀಸಾಗೆ ಅಪ್ಲೈ ಮಾಡಿದ್ದೀನಿ, ಅದನ್ನೊಂದ್ಸತಿ ಚೆಕ್ ಮಾಡಿದ್ಯಾ?
ಕೇಳಿದೆ ಕಣೋ, ಆಗಲ್ಲ ಅಂದ್ರು.
ವಾಟ್, ಆಗಲ್ಲ ಅಂದ್ರ?
Hey, I am just kidding ಯಾರ್. ನಿನ್ನಂತ ಎಫಿಷಿಯಂಟ್ ಡಾಕ್ಟರ್ನ ಯಾರಾದ್ರೂ ಬೇಡ ಅಂತಾರೇನೋ? ಮ್ಯಾಗ್ನಮ್ ಹಾಸ್ಪಿಟಲ್ಗೆ ಸೆಲೆಕ್ಟ್ ಆದನು ಅಂತ ಹೇಳ್ತಿದ್ದಂಗೆ ಜಾಬ್ ಕನ್ಫರ್ಮ್ ಅಂತ ಹೇಳಿದ್ರು ಕಣೋ.
ನಿಜವಾಗ್ಲೂ?
ನೀನು ಈ ಹಾಸ್ಪಿಟಲ್ ಬರೋದೇ ಅವ್ರ ಖುಷಿ ಕಣೋ. Cardiologist H O D post ನಿಂಗೋಸ್ಕರ ಕಾಯ್ತಾ ಇದೆ ಕಣೋ.
Thank you Parikshit, thank you very much.
Welcome, bye ಕಣೋ.
ಐಶು, ಇದೇನೇ ಇದು ಒಳ್ಳೆ ಗುಬ್ಬಚ್ಚಿ ಥರ ಇಷ್ಟಿಷ್ಟೇ ತಿಂತಿದೀಯಾ? ಮದುವೆ ಹೆಣ್ಣು ಗುಂಡು ಗುಂಡಾಗಿ ಕಾಣಬೇಕು, ಚೆನ್ನಾಗಿ ತಿನ್ನು.
ಅಜ್ಜಿ, ಗುಂಡ್ಗುಂಡಾಗಿರೋರು ತೆಳ್ಳಗಾಗ್ಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಅದ್ ನಿಮಗ್ ಗೊತ್ತಾ?
ಅಯ್ಯೋ, ನಮ್ಮ ಕಾಲದಲ್ಲಿ ಹೀಗೆಲ್ಲ ಇರ್ಲಿಲ್ಲ ಬಿಡು. ಚೆನ್ನಾಗಿ ತಿನ್ಬೇಕು, ಮೈ ಮುರಿದು ಕೆಲಸ ಮಾಡ್ಬೇಕು.
ಅಜ್ಜಿ, ನಾ ಚೆನ್ನಾಗಿ ತಿಂದ್ಬಿಟ್ರೆ ಅಮ್ಮನ್ ತರ ಕಾಣಿಸ್ತೀನಿ.
ನಾನ್ ಮದ್ವೆ ಆಗುವಾಗ ಚೆನ್ನಾಗೇ ಇದ್ದೆ ಕಣೆ. ನಿಮ್ಮ ಅಪ್ಪನ್ ಕಟ್ಕೊಂಡೆ ಹೀಗ್ ಸೊರ್ಗೋಗಿರೋದು.
ಈಗ ಯಾರೇ ಭಾಗ್ಯ ಬೇಡ ಅಂದಿದ್ದು? ಚೆನ್ನಾಗಿ ಎಗ್ಗ ಮುಗ್ಗ ತಿಂದು ನೀನು ಗುಂಡು ಗುಂಡ್ಗಾಗು. ಆದ್ರೆ ಮದ್ವೆ ನೋಡೋದು ಐಶುನ, ನಿನ್ನನ್ನಲ್ಲ.
ಮುದ್ದು ಲಕ್ಷ್ಮಿ ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.